ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Dr Chethan Jagalur, ಶ್ರೀ ಉಜ್ವಲ Ayurveda ಕಾರ್ಯಕ್ರಮಕ್ಕೆ ಸ್ವಾಗತ. ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಯಾವುದೇ ತರ ಸಮಸ್ಯೆ ಇದ್ರೂ ನನ್ನೊಟ್ಟಿಗೆ ಹಂಚ್ಕೋಬಹುದು. ಇವತ್ತು ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ನೇಸಲ್ ಪಾಲಿಪ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ನೇಸಲ್ ಪಾಲಿಪ್ ಅಂದ್ರೆ ಮೂಗಲ್ ದುರ್ಮಾಂಸ ಬೆಳೆದಿರುತ್ತೆ, ಕೆಮ್ಮು ನೆಗಡಿ ಆಗ್ತಾ ಇರುತ್ತೆ, ಶೀತ ಆಗ್ತಾ ಇರುತ್ತೆ. ಇವಾಗಂತೂ ಮಳೆಗಾಲ ಸ್ಟಾರ್ಟ್ ಆಗ್ತಾ ಇದೆ ಅಂದಿದ ತಕ್ಷಣ ಶೀನು ನೆಗಡಿ ಸ್ಟಾರ್ಟ್ ಆಗೇ ಬಿಟ್ಬಿಟ್ಟಿರುತ್ತೆ. ಆಮೇಲೆ ಅಸ್ತಮ ಆಗಿ ಕನ್ವರ್ಟ್ ಆಗುತ್ತೆ, ಟಾನ್ಸಿಲ್ಸ್ ಆಗುತ್ತೆ. ಇದಕ್ಕೆಲ್ಲ ಆಪರೇಷನ್ ಮಾಡ್ಬೇಕು ಅಂತ ಹೇಳ್ತಾರೆ. ಅಸ್ತಮ ಆಗಿದ್ರೆ ಮತ್ತೆ ಲೈಫ್ ಟೈಮ್ ಸಫರ್ ಆಗ್ಬೇಕು ಅಂತ ಹೇಳ್ತಾರೆ. ಆಯುರ್ವೇದದಲ್ಲಿ ಇದಕ್ಕೆಲ್ಲ ಏನೆಲ್ಲ ಪರಿಹಾರಗಳಿದೆ, ಇದೆಲ್ಲ ಯಾವ ರೀತಿ ಆಗುತ್ತೆ, ಹೆಂಗ್ ನಾವು ವಾಸಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಡೀಟೇಲ್ ಡಿಸ್ಕಸ್ ಮಾಡೋಣ. ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ನೀವು ಕೂಡ ನನ್ನೊಟ್ಟಿಗೆ ಮಾತಾಡಬೇಕು ಅಂತ ಹೇಳಿದ್ರೆ ಮೇಲ್ಗಡೆ ಲೈವ್ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡೋಕೆ ಇವಾಗ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ, ಯಾವಾಗ ಭೇಟಿ ಆಗ್ಬೇಕು ಅನ್ನೋದ್ರ ಬಗ್ಗೆ ಡೀಟೇಲ್ ತಿಳ್ಕೊಂಡು ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಇವತ್ತು ಶನಿವಾರ ಆಗಿರೋದ್ರಿಂದ, ಅಂದ್ರೆ ಸೆಕೆಂಡ್ ಸ್ಯಾಟರ್ಡೆ ಆಗಿರೋದ್ರಿಂದ ಬೆಂಗಳೂರು ಮಲ್ಲೇಶ್ವರಂ ಶಾಖೆಲ್ಲೇ ಸಿಗ್ತೀನಿ. ಬೆಂಗಳೂರು ಸುತ್ತಮುತ್ತ ಯಾರೆಲ್ಲ ಇದ್ದೀರಲ್ವಾ, ಅವ್ರು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಪ್ರತಿ ಗುರುವಾರ ಮತ್ತೆ ಶುಕ್ರ ಶನಿ ಸೆಕೆಂಡ್ ಸ್ಯಾಟರ್ಡೆ ಬೆಂಗಳೂರು ಶಾಖೆಲ್ಲೇ ಇರ್ತೀನಿ ಮಲ್ಲೇಶ್ವರಂ ಅಲ್ಲಿ. ನೀವು ನೇರವಾಗಿ ಬಂದು ಭೇಟಿಯಾಗಿ. ಇವತ್ತಿನ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ನೇಸಲ್ ಪಾಲಿಪ್ ಬಿಟ್ಬಿಟ್ಟು ಬೇರೆ ಯಾವೆಲ್ಲ ಸಮಸ್ಯೆಗಳಿಂದ ನನ್ನೊಟ್ಟಿಗೆ ಮಾತಾಡ್ಬೋದು ಅಂತ ಹೇಳಿದ್ರೆ, ಇವಾಗ ಗ್ಯಾಸ್ಟ್ರಿಕ್ ಆಗಿರುತ್ತೆ, ಅಂದ್ರೆ ಹೊಟ್ಟೆ ಉಬ್ಬರ ಬರೋದು, ಬೆನ್ನು ಹಿಡ್ಕೊಳ್ಳೋದು, ಎದೆ ಹಿಡ್ಕೊಳ್ಳೋದು, ಹಂಗಾಗ್ಬಿಟ್ಟು ಹಾರ್ಟ್ ಅಟ್ಯಾಕ್ ತರ ಆಗ್ಬಿಟ್ಟಿರುತ್ತೆ. ಹೋಗ್ಬಿಟ್ಟು ECG, TMT ಎಲ್ಲ ಮಾಡಿಸ್ತೀರಾ, ಎಂಡೋಸ್ಕೋಪಿ, ಕೊಲೊನೋಸ್ಕೋಪಿ ಎಲ್ಲ ಮಾಡಿಸ್ತೀರಾ, ಎಲ್ಲ ರಿಪೋರ್ಟ್ಸ್ ನಾರ್ಮಲ್ ಬರ್ತಾ ಇರುತ್ತೆ. ಕೆಲವೊಂದ್ಸರಿ ಸೈಕಾಟ್ರಿಕ್ ಏನೋ ಕಾಯಿಲೆ, ಸೈಕಾಟ್ರಿಕ್ ಡಾಕ್ಟರ್ ಹತ್ರ ಕೂಡ ಮೀಟ್ ಆಗ್ಬಿಟ್ಟಿರ್ತೀರಾ. ಬಟ್ ಇದು ಏನ್ ಕಾಯಿಲೆ ಅಂತಾನೆ ಗೊತ್ತಾಗ್ತಾ ಇರಲ್ಲ. ಬಟ್ ಆಯುರ್ವೇದದಲ್ಲಿ ಇದಕ್ಕೆ ಗುಲ್ಮ ಅಂತ ಕರೀತಾರೆ. ಗುಲ್ಮ ಅಂದ್ರೆ ಬಾಡಿ ಒಳಗೆ ವಾಯು ಅಂಶ ಮತ್ತೆ ಪಿತ್ತದ ಅಂಶ ಜಾಸ್ತಿ ಆಗಿ ಈ ತರ ಸಮಸ್ಯೆ ಆಗುತ್ತೆ. ಬಟ್ ಆಯುರ್ವೇದದಲ್ಲಿ 1.5 ತಿಂಗಳಲ್ಲೇ ಕಂಪ್ಲೀಟ್ ಆಗಿ ವಾಸಿ ಆಗುತ್ತೆ, ಏನು ಗಾಬರಿ ಬೇಕಾಗಿಲ್ಲ. ಇದ್ರ ಬಗ್ಗೆ ಮಾಹಿತಿ ಬೇಕು ಅಂದ್ರೆ ನೀವು ಕಾಲ್ ಮಾಡ್ಬೋದು. ಅದಕ್ಕೆ ಪರಿಹಾರ ಬೇಕು ಅಂದ್ರೆ ಕೂಡ ನೀವು ಕಂಡುಹಿಡ್ಕೋಬಹುದು. ಜೊತೆಗೆ ಮಂಡಿ ನೋವು ಬಂದಿರುತ್ತೆ, ಮೂಳೆ ಸವೆತ ಬಂದಿರುತ್ತೆ, ಸೊಂಟ ನೋವು ಬಂದಿರುತ್ತೆ, ಜೊತೆಗೆ ಕತ್ತು ನೋವು ಬಂದಿರುತ್ತೆ, ಮತ್ತೆ ಪೆರಿಫೆರಲ್ ನ್ಯೂರೋಪತಿ ಅಂತ ಹೇಳ್ತೀವಿ, ಕೈಕಾಲೆಲ್ಲ ಜುಮ್ ಜುಮ್ ಅಂತ ಇರುತ್ತೆ, ಮತ್ತೆ ಕೈ ಅಂಗ ಎಂಗಾಲೆಲ್ಲ ಉರಿತಾ ಇರುತ್ತೆ. ಈ ರೀತಿ ಸಮಸ್ಯೆಗಳಿದ್ರು ನನ್ನೊಟ್ಟಿಗೆ ಮಾತಾಡ್ಬೋದು. ಜೊತೆಗೆ ಏನೋ ಪಾರ್ಕಿನ್ಸನ್ಸ್ ಅಂತ ಹೇಳ್ತೀವಿ. ಪಾರ್ಕಿನ್ಸನ್ಸ್ ಅಂದ್ರೆ ಬ್ರೈನ್ ಸೆಲ್ಸ್ ವೀಕ್ ಆಗ್ತಾ ಇರುತ್ತೆ, ಏನೇ ಆದ್ರೂ ಕೂಡ ಈ ವರ್ಕ್ ಎಲ್ಲ ಸ್ಲೋ ಡೌನ್ ಆಗ್ತಾ ಇರುತ್ತೆ. ಈ ತರ ಸಮಸ್ಯೆ ಇದ್ರೆ ನನ್ನೊಟ್ಟಿಗೆ ಮಾತಾಡ್ಬೋದು. ಜೊತೆಗೆ ವೆರಿಕೋಸ್ ವೆನ್ಸ್ ಅಂತ ಹೇಳ್ತೀವಿ. ಕಾಲಲ್ಲೆಲ್ಲ ನರಗಳು ಹುಬ್ಬು ಬಿಟ್ಟು ಒಂಥರ ಕಾಲೆಲ್ಲ ಊದ್ಕೊಳ್ಳೋದು ಅಥವಾ ಕಲರ್ ಚೇಂಜಸ್ ಆಗೋದು ಆಗ್ತಾ ಇರುತ್ತೆ, ಗಾಯಗಳಾಗ್ಬಿಟ್ಟಿರುತ್ತೆ. ಜೊತೆಗೆ ಇದು ಸ್ಟಾರ್ಟಿಂಗ್ ಅಲ್ಲಿ ಇದ್ದಾಗ್ಲೂ ಮತ್ತೆ ಫೈನಲ್ ಸ್ಟೇಜ್ ಅಲ್ಲಿ ಇರುವಾಗ್ಲೂ ಆಪರೇಷನ್ ಮಾಡ್ಬೇಕು ಅಂತ ಹೇಳಿರ್ತಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಆಪರೇಷನ್ ಅವಶ್ಯಕತೆ ಇಲ್ಲ, ನಾವು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಅದ್ರ ಬಗ್ಗೆ ಕೂಡ ನನ್ನೊಟ್ಟಿಗೆ ಮಾತಾಡ್ಬೋದು. ಜೊತೆಗೆ ಮೂಲವ್ಯಾಧಿ ಆಗಿರುತ್ತೆ. ಈ ಮಳೆಗಾಲ ಬಂದಾಗಂತೂ ಈ ಮೂಲವ್ಯಾಧಿ ಸಮಸ್ಯೆ ಅನ್ನೋದು ಪದೇ ಪದೇ ಕಾಡ್ತಾನೆ ಇರೋ ತರ ಇರುತ್ತೆ. ಆದ್ರೆ ಏನು ಗಾಬರಿ ಮಾಡ್ಬೇಡಿ, ಅದಕ್ಕೆ ಆಪರೇಷನ್ ಅವಶ್ಯಕತೆ ಇಲ್ಲ. ನಾವು ಆಯುರ್ವೇದದಲ್ಲಿ ಆಪರೇಷನ್ ಇಲ್ದಂಗೆ ಕೂಡ ವಾಸಿ ಮಾಡ್ಬೋದು. ಜೊತೆಗೆ ಮೈಗ್ರೇನ್ ಹೆಡ್ಏಕ್ ಅಂತ ಹೇಳ್ತೀವಿ. ಬ್ರೈನ್ಗೆ ಸಪ್ಲೈ ಮಾಡ್ತಕ್ಕಂಥ ರಕ್ತನಾಳಗಳು ಉಬ್ಬು ಬಿಟ್ಟು ಅಲ್ಲಿ ಮೈಗ್ರೇನ್ ತಲೆನೋವು ಬಂದಿರುತ್ತೆ.
ಮತ್ತೆ ಥೈರಾಯ್ಡ್ ಸಮಸ್ಯೆ ಆಗಿರ್ಬೋದು, ಹಾರ್ಟಲ್ ಸಮಸ್ಯೆ ಆಗಿರ್ಬೋದು, ಆಮೇಲೆ ಗಾಲ್ ಬ್ಲಾಡರ್ ಸಮಸ್ಯೆ, ಪಿತ್ತಕೋಶದಲ್ಲಿ ಕಲ್ಲುಗಳಿರುತ್ತೆ, ಅದಕ್ಕೆ ಆಪರೇಷನ್ ಅಂತ ಹೇಳಿರ್ತಾರೆ, ಪಿತ್ತಕೋಶದಲ್ಲಿ ತೆಗೆದಾಕ್ಬೇಕು ಅಂದಿರ್ತಾರೆ, ಗರ್ಭಚೀಲದಲ್ಲಿ ಗಡ್ಡೆಗಳಾಗಿರುತ್ತೆ, ಅದನ್ನೂ ತೆಗೆದಾಕ್ಬೇಕು ಅಂದಿರ್ತಾರೆ, PCOD ಸಮಸ್ಯೆ ಆಗಿರ್ಬೋದು, ಅಥವಾ ಬಿಳಿ ಮುಟ್ಟು ಕರಿಮುಟ್ಟು ಆಗಿರ್ಬೋದು, ಮತ್ತೆ ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟು, ಕಿಡ್ನಿಲಲ್ಲಿ ಕಲ್ಲುಗಳು, ಈ ರೀತಿ ಯಾವುದೇ ತರ ಸಮಸ್ಯೆ ಇದ್ರೂ ನನ್ನೊಟ್ಟಿಗೆ ಮಾತಾಡ್ಬೋದು. ಜೊತೆಗೆ ಪುರುಷರಲ್ಲಿ ಮಕ್ಕಳಾಗ್ತಾ ಇರಲ್ಲ ಅಥವಾ ಸ್ತ್ರೀಯರಲ್ಲಿ ಮಕ್ಕಳಾಗ್ತಾ ಇರಲ್ಲ, ಬಂಜೆತನ ಕಾಡ್ತಾ ಇರುತ್ತೆ, ಆ ಸಮಸ್ಯೆ ಇದ್ರೂ ಕೂಡ ನನ್ನೊಟ್ಟಿಗೆ ಮಾತಾಡ್ಬೋದು. ನಿಮ್ದು ಯಾವುದೇ ತರ ಸಮಸ್ಯೆ ಇದಕ್ಕೆ ಪರಿಹಾರ ಕೂಡ ಕಂಡುಹಿಡ್ಕೋಬಹುದು ಅಂತ ಹೇಳ್ತಾ, ನೀವು ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೇಕು ಅಂತ ಹೇಳಿದ್ರೆ ಮೇಲ್ಗಡೆ ನಂಬರ್ ಬರ್ತಾ ಇದೆಯಲ್ಲ, ಲೈವ್ ನಂಬರ್, ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡಕ್ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ ಅಂತ ಅಪಾಯಿಂಟ್ಮೆಂಟ್ ತಗೊಂಡು ಕೂಡ ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ನಾನು ಅವಾಗಲೇ ತಿಳಿಸ್ಕೊಟ್ಟಂಗೆ ಈ ನೇಸಲ್ ಪಾಲಿಪ್ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದ್ನಲ್ವಾ. ಈ ನೇಸಲ್ ಪಾಲಿಪ್ ಅಂತ ಹೇಳಿದ್ರೆ ಇವಾಗ ಶೀತ ನೆಗಡಿ ಆಗ್ತಾ ಇರುತ್ತೆ, ಮೂಗಲ್ ದುರ್ಮಾಂಸ ಬೆಳೆದಿರುತ್ತೆ, ಅದಕ್ಕೆ ಏನು ಮೂಗಲ್ ಸೋರೋದಾಗಿರ್ಬೋದು, ಅಥವಾ ನಿಮಗೆ ಶೀನು ನೆಗಡಿ ಸ್ಟಾರ್ಟ್ ಆಗೋದು, ಇವೆಲ್ಲ ಆಗ್ತಾ ಇರುತ್ತೆ. ಈ ಸೀಸನ್ ಅಲ್ಲಿ ಅಂದ್ರೆ ಕೋಲ್ಡ್ ಸೀಸನ್ ಅಲ್ಲಿ ಜಾಸ್ತಿ ಆಗ್ತಾ ಇರುತ್ತೆ, ಕೆಲವೊಬ್ಬರಿಗೆ ಧೂಳಿಗೆ ಹೋದ್ರೆ ಜಾಸ್ತಿ ಆಗ್ತಾ ಇರುತ್ತೆ. ಇದಕ್ಕೆಲ್ಲ ಏನ್ ಕಾರಣ ಅಂತ ಹೇಳಿದ್ರೆ ನಿಮ್ಗೆ ಬಾಡಿ ಒಳಗೆ ಹಿಸ್ಟಮೈನ್ಸ್ ಅಂತ ಇರುತ್ತೆ. ಆ ಹಿಸ್ಟಮೈನ್ಸ್ ಯಾವಾಗ ಜಾಸ್ತಿ ಆಗುತ್ತಲ್ಲ ಅವಾಗ ಇದು ಜಾಸ್ತಿ ಇದು ಕಾಣಿಸ್ಕೊಂಡ್ಬಿಟ್ಟು ಮೂಗಲ್ಲಿ ಮ್ಯೂಕಸ್ ಮೆಂಬ್ರೇನ್ ಅಂತ ಇರುತ್ತೆ, ಅಲ್ಲಿ ಇನ್ಫ್ಲಮೇಷನ್ ಆಗ್ಬಿಟ್ಟು ಅಲ್ಲಿ ಊತ ಬಂದ್ಬಿಟ್ಟು ಈ ತರ ಮೂಗಲ್ ದುರ್ಮಾಂಸ ಬರೋದು, ಅಥವಾ ಟಾನ್ಸಿಲ್ಸ್ ಆಗೋದು, ಮೂಗ ಏನೋ ಗಂಟ್ಲಲ್ಲಿ ಗಡ್ಡೆಗಳಾಗೋದು, ಅಸ್ತಮಾಗಿ ಕನ್ವರ್ಟ್ ಆಗೋದು, ಇದೆಲ್ಲ ಆಗ್ತಾ ಇರುತ್ತೆ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ, ಇದಕ್ಕೆ ಆಪರೇಷನ್ ಅವಶ್ಯಕತೆ ಇಲ್ಲ. ಚಿಕಿತ್ಸಾ ಪಾಟಲ್ ಮತ್ತೆ ತಿಳಿಸ್ಕೊಡ್ತೀನಿ. ಒಬ್ರು ಕಾಲರ್ ತುಂಬೊತ್ತಿಂದ ವೇಟ್ ಮಾಡ್ತಿದ್ದಾರೆ, ಅವ್ರಿಗೆ ಸಮಯ ಕೊಡೋಣ. ಹಲೋ ಅಮ್ಮ, ಹೇಳಿಮ್ಮ, ಯಾವರಿಂದ ಮಾತಾಡ್ತಾ ಇದ್ದೀರಾ?
ಹಲೋ. ನಾವು ಮಂಡ್ಯದಿಂದ ಮಾತಾಡ್ತಿದ್ದೀವಿ ಸರ್.
ಅಮ್ಮ ಹೇಳಿಮ್ಮ, ಏನ್ ಸಮಸ್ಯೆ ಇದೆ?
ಸರ್, ಅದೇ ಮದುವೆ ಆಗಿ 2 ಇಯರ್ಸ್ ಆಯಿತು.
ಹ್ಮ್
ಎಲ್ಲ ಕಡೆ ತೋರಿಸಿದ್ವಿ ಮಗು ಇದಕ್ಕೆ.
ಹ್ಮ್
ಸ್ಕ್ಯಾನಿಂಗ್ ಎಲ್ಲ ಮಾಡಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರೆ. ಬಟ್ ಆದರೆ ಕನ್ಸೀವೇ ಆಗ್ತಾ ಇಲ್ಲ ಅದಕ್ಕೆ ಸರ್.
ಓಕೆ ಅಮ್ಮ, ನಿಮಗ್ ತೊಂದರೆ ಇದೆಯಾ ಅಥವಾ ನಿಮ್ಮ ಮನೆಯವ್ರಿಗೆ ತೊಂದರೆ ಇದೆಯಮ್ಮ?
ಅದೇ ಇಬ್ರಿಗೂ ತೋರಿಸಿದ್ದೀವಿ, ಏನೂ ಪ್ರಾಬ್ಲಮ್ ಇಲ್ಲ ಅಂತ ರಿಪೋರ್ಟ್ಸಲ್ಲೆಲ್ಲ ಬಂದಿದೆ ಸರ್.
ಓಕೆ ಅಮ್ಮ. ಕೆಲವೊಂದ್ಸರಿ ಈ ತರ ಇರುವಾಗ ಏನಾಗಿರುತ್ತೆ ಅಂದ್ರೆ, ಒಂದು ಕೆಲವೊಂದು ಮೆಥಡ್ಸ್ ಗಳೆಲ್ಲ ಇರುತ್ತೆ. ಅಂದ್ರೆ ಇವಾಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕು ಅಂತ ಹೇಳಿದ್ರೆ, ನೀವು ದಿನ ಸೇರ್ಕೊಂಡ್ರೆ ಏನು ಅಂದ್ರೆ ಮಕ್ಕಳಾಗೋಲ್ಲಮ್ಮ, ಆದ್ರೆ 14 15ನೇ ದಿನ ಮಾತ್ರ ನೀವು ಸೇರಿದ್ರೆ ಮಾತ್ರ ಮಕ್ಕಳಾಗತ್ತೆ. ಕೆಲವೊಂದು ಮೆಥಡ್ಸ್ ಎಲ್ಲ ಇರುತ್ತೆ, ಅವನ್ನೆಲ್ಲ ಕರೆಕ್ಟಾಗಿ ಫಾಲೋ ಅಪ್ ಮಾಡಿದ್ರೆ ಸಾಕೆ ಸಾಕು. ಎಲ್ಲ ರಿಪೋರ್ಟ್ಸ್ ನಾರ್ಮಲ್ ಇದೆ ಅಂತಂದಾಗ ಏನು ಟ್ರೀಟ್ಮೆಂಟ್ ಬೇಕಾಗಿಲ್ಲ. ಬಟ್ ಒಂದ್ಸರಿ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ವಿರೇಚನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದೊಂದು 8 ದಿವಸ ಟ್ರೀಟ್ಮೆಂಟ್. ಆ ಟ್ರೀಟ್ಮೆಂಟ್ ಮಾಡ್ಬಿಟ್ಟು ಮೆಡಿಸಿನ್ಸ್ ಎಲ್ಲ ತಗೊಳ್ತಾ ಬಂದ್ರೆ ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಏನು ಗಾಬರಿ ಮಾಡುವಂತದ್ದು ಅವಶ್ಯಕತೆ ಇಲ್ಲ. ಆಕ್ಚುಲಿ ನಿನ್ನೆ ನಾನು ಮೈಸೂರಲ್ಲಿದ್ದೆ, ನೀವು ಅಲ್ಲಿ ಬಂದು ಭೇಟಿ ಆಗ್ಬೋದಿತ್ತು. ಬಟ್ ಮುಂದಿನ ಅಂದ್ರೆ 24ನೇ ತಾರೀಕು ಮತ್ತೆ ಮೈಸೂರಲ್ಲೇ ಸಿಗ್ತೀನಿ, ಬಂದು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಇವತ್ತು ಸೆಕೆಂಡ್ ಸ್ಯಾಟರ್ಡೆ ಆಗಿರೋದ್ರಿಂದ ಬೆಂಗಳೂರು ಮಲ್ಲೇಶ್ವರಂ ಶಾಖೆಯಲ್ಲಿ ಇರ್ತೀನಿ. ಅಪ್ ಟು 7, 8, 8 ಗಂಟೆವರೆಗೂ ಇರ್ತೀನಿ. ನೀವು ನೇರವಾಗಿ ಕೂಡ ಬಂದು ಭೇಟಿಯಾಗಿ ಅಂತ ತಿಳಿಸ್ತಾ ಮತ್ತೊಬ್ರು ಕಾಲರ್ ಇದ್ದಾರೆ, ಅವ್ರದ್ದೇನ್ ಸಮಸ್ಯೆ ಅಂತ ಕೇಳ್ಕೊಂಬರೋಣ. ಹಲೋ
ಸರ,
ಹಲೋ ಅಮ್ಮ, ಹೇಳಿಮ್ಮ, ಏನ್ ಸಮಸ್ಯೆ ಇದೆ?
ನನಗೆ ಮೊನ್ನೆ ಒಂದು 2-3 ತಿಂಗಳಿಂದ ಥೈರಾಯ್ಡ್ ಆಗಿತ್ತು. ಥೈರಾಯ್ಡ್ ಆದರೆ ಕಾಲೆಲ್ಲ ಊದ್ಕೊಂಡಿದ್ದವು, ಮೂಳೆ ಎಲ್ಲ ಪೇಯ್ನು. ಆ ಮೂಳೆಗಳಿಗೆ ಮೆಡಿಷನ್ ತಗೊಂಡ್ರೆ ಇಂಗ್ಲೀಷ್ ಮೆಡಿಷನ್ ಫುಲ್ಲು ಹೀಟ್ ಆಗುತ್ತೆ. ನಿಮ್ಮಲ್ಲಿ ಹೆಂಗೆ ಹೀಟ್ ಆಗುತ್ತಾ? ನಿಮ್ಮ ಮೆಡಿಷನ್ ಹೆಂಗೆ?
ಖಂಡಿತವಾಗ್ಲೂ ಏನು ಆತರ ಆಗಲ್ಲಮ್ಮ. ನೋಡಿ, ಯೂಶಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಥೈರಾಯ್ಡ್ ಇರುವಾಗ ಎಲ್ಲಾ ಕಾಯಿಲೆಗಳು ಫಾಸ್ಟ್ ಆಗಿ ಬರೋದು, ಅಂದ್ರೆ ಬೇಗ ಬೇಗ ಬರೋದು ಸರ್ವೇ ಸಾಮಾನ್ಯವಾಗಿ ಆಗತ್ತೆ.
ಹ್ಞೂ.
ಬಟ್ ಥೈರಾಯ್ಡ್ ನ ನಾವು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಲೈಫ್ ಟೈಮ್ ಟ್ಯಾಬ್ಲೆಟ್ ತಗೊಳಕ್ ಹೇಳ್ತಾರೆ. ಅಂದ್ರೆ ಕೆಲವೊಂದು ಏನೋ ಈ ಮಾತ್ರೆಗಳು ತಗೊಳ್ತಾ ತಗೊಳ್ತಾ ಏನು ಮತ್ತೆ ಸೈಡ್ ಎಫೆಕ್ಟ್ಸ್ಗಳು ಜಾಸ್ತಿ ಆಗ್ತಾ ಇರುತ್ತೆ. ಬಟ್ ಆಯುರ್ವೇದದಲ್ಲಿ ಆ ಥರ ಏನೂ ಆಗಲ್ಲ. ಅದಕ್ಕೆ ಮೂಳೆಗಳು ಸವೆತ ಬಂದು ಈ ತರ ಆಗೋ ಚಾನ್ಸಸ್ ಇದೆ. ನೋಡ್ಬಿಟ್ಟು ಪ್ರಾಪರ್ ಟ್ರೀಟ್ಮೆಂಟ್ ಮಾಡಿದ್ರೆ ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ಅದಕ್ಕೆ ಆಬಗುಗ್ಗುಲು, ಮಹಾನಾರಾಯಣ ತೈಲ, ಅಶ್ವಗಂಧ ಚೂರ್ಣ, ಶುಕ್ರ ಮಾತ್ರ ಕವಟಿ ಆ ಥರ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಅಲ್ಲಿ ಮೂಳೆಗಳು ಉತ್ಪತ್ತಿ ಆಗುತ್ತೆ. ಪ್ಲಸ್ ನರಗಳಿಗೆ ಶಕ್ತಿ ಬಂದ್ಬಿಟ್ಟು ಕಂಪ್ಲೀಟ್ ಆಗಿ ವಾಸಿ ಆಗತ್ಮ. ಏನು ಗಾಬರಿ ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಮಾತಾಡಬೇಕು ಅಂದ್ರೆ ಮೇಲ್ಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡೋಕೆ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ, ಯಾವಾಗ ಭೇಟಿ ಆಗ್ಬೇಕು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿರ್ತಕ್ಕಂಥ ಮಾಹಿತಿ ತಗೊಂಡು ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ ಮತ್ತೊಬ್ರು ಕಾಲರ್ ವೇಟ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಸಮಯ ಕೊಡೋಣ. ಹಲೋ ಹಲೋ ಅಮ್ಮ ಹೇಳಿಮ್ಮ, ಏನ್ ಸಮಸ್ಯೆ ಇದೆ?
ಹಲೋ ಹಲೋ ಹಲೋ, ನಮಗಿದು 5 ವರ್ಷ ಆಯಿತು ಗರ್ಭಕೋಶ ಆಪ್ರೇಷನ್ ಆಗಿ.
ಓಕೆ ಅಮ್ಮ ಹೇಳಿಮ್ಮ.
ಅದು ಕರುಳಿಗೆ ತಾಕಿಸ್ಬಿಟ್ಟಿದ್ರು ಸರ್, ಕರುಳಿಗೆ ತಾಕಿಸಿ ಅದು ಇದು ಕ್ಯಾನ್ಸರಿನ ಮಾತ್ರೆ ಅಂತ ಕೊಟ್ಟಿದ್ದರು, ಎಂಡಾಸ್ 50 ಅಂತ, 150 120ನೋ ಏನೋ ಕೊಟ್ಟಿದ್ದರು.
ಹ್ಮ್ ಹ್ಮ್ ಓಕೆ
ಅದು ನುಂಗಿದ ಮೇಲೆ ಮತ್ತೆ ಸ್ಕ್ಯಾನ್ ಮಾಡಿಸಿದ್ವಿ, ಅದು ಹರ್ನಿಯಾ ಆಗಿದೆ ಅಂತ ಬಂದಿದೆ ಸರ್.
ಓಕೆ
ಹೊಲಿಗೆ ಒಳಗೆ ಬಿಚ್ಚಿ
ಓಕೆ ಅಮ್ಮ. ಅಮ್ಮ ಅಮ್ಮ ನೋಡಿ, ಅಮ್ಮ ಹೇಳಿಮ್ಮ.
ಹರ್ನಿಯಾ ಆಗಿದೆ ಅಂತ. ಆಮೇಲೆ ನನಗೆ ಅದು ಪೈಲ್ಸು ಉಂಟು ಸರ್. ಮತ್ತೆ ನನಗೆಲ್ಲ ಇದು ಸ್ಕಿನ್ ಎಲ್ಲ ಫುಲ್ಲು ಸೆನ್ಸಿಟಿವ್ ಆದಂಗೆ ಆಗ್ಬಿಟ್ಟಿದೆ ಸರ್ ಇದು.
ಹ್ಮ್ ಓಕೆ ಅಮ್ಮ. ಅಮ್ಮ ನೋಡಿ, ಯೂಶಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಅದಕ್ಕೆ ನಾವು ಸಡನ್ ಆಗಿ ಆ ಚಿಕ್ಕ ಪುಟ್ಟದಕ್ಕೆಲ್ಲ ಆಪರೇಷನ್ ಮಾಡಿಸ್ಕೊಂಡು ಮತ್ತೊಂದು ಕಾಂಪ್ಲಿಕೇಶನ್ಸ್ ಅನುಭವಿಸ್ತಾ ಇರ್ತೀವಿ. ಬಟ್ ಆ ತರ ಏನು ಮಾಡಬೇಡಿ. ಇವಾಗ ಕೆಲವೊಂದ್ಸರಿ ಏನಾಗುತ್ತೆ ಅಂದ್ರೆ, ಗರ್ಭಚೀಲದಲ್ಲಿ ಬಲ್ಕಿ ಯೂಟ್ರಸ್ ಅಂತ ಇರುತ್ತೆ, ಚಿಕ್ಕ ಪುಟ್ಟ ಗಡ್ಡೆಗಳಿರುತ್ತೆ, ಅದಕ್ಕೆಲ್ಲ ಆಪರೇಷನ್ ಅವಶ್ಯಕತೆ ಇಲ್ಲ. ಕೆಲವೊಂದ್ಸರಿ ಮುಟ್ಟು ಜಾಸ್ತಿ ಹೋಗ್ತಾ ಇರುತ್ತೆ, ಅವಾಗ ಕೂಡ ನಾವು ಮೆಡಿಸಿನ್ಸ್ ಅಲ್ಲೇ ಅದನ್ನ ಅವಾಯ್ಡ್ ಮಾಡ್ಬೋದು. ಬಟ್ ತುಂಬಾ ಆತಂಕಗೊಳಗಾದಾಗ ಮತ್ ಕೆಲವೊಂದ್ಸರಿ ಆಪರೇಷನ್ ಮಾಡೇ ಬಿಡ್ತಾರೆ. ಆದ್ರೆ ಆಪರೇಷನ್ ಮಾಡಿಸ್ಕೊಂಡು ಈ ತರ ಸಮಸ್ಯೆ ಅನುಭವಿಸೋದ ಅವಶ್ಯಕತೆ ಇಲ್ಲ. ಕೆಲವೊಂದ್ಸರಿ ನಾರ್ಮಲ್ ಇರುತ್ತೆ, ಅದಕ್ಕೂ ನೀವು ಆತಂಕ ಒಳಗಾಗ್ತೀರಾ ಅಂತ ಹೇಳ್ತಾ. ಸೊ ನೋಡಿ, ಅದಕ್ಕೆ ಏನ್ ಮಾಡ್ಬೋದು ಇವಾಗ ಬಲ್ಕಿ ಯೂಟ್ರಸ್ ಅಂತ ಹೇಳಿದ್ರೆ, ಅಂದ್ರೆ ನಮ್ಮ ಚರ್ಮಕ್ಕೆ ಹೆಂಗೆ ವಯಸ್ಸಾಗ್ತಾ ಬರುತ್ತಲ್ಲ, ಅದೇ ರೀತಿನೇ ಗರ್ಭಚೀಲಕ್ಕೂ ವಯಸ್ಸಾಗ್ತಾ ಬರುತ್ತೆ. ಆ ರೀತಿ ವಯಸ್ಸಾಗ್ತಾ ಬಂದಾಗ ಅಲ್ಲೊಂದ್ ಸ್ವಲ್ಪ ದಪ್ಪ ಆಗೋದು ಅಥವಾ ಊತ ಬರೋದು ಅವೆಲ್ಲ ಸರ್ವೇ ಸಾಮಾನ್ಯವಾಗಿ ಆಗುತ್ತೆ. ಅದಕ್ಕೆಲ್ಲ ಆಪರೇಷನ್ ಅವಶ್ಯಕತೆ ಇರಲ್ಲ, ಬಟ್ ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಅದಕ್ಕೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದೊಂದು 8 ದಿವಸ ಟ್ರೀಟ್ಮೆಂಟು. ಆ ಟ್ರೀಟ್ಮೆಂಟ್ ಮಾಡಾದ್ಮೇಲೆ ಮೆಡಿಸಿನ್ಸ್ ಎಲ್ಲ ತಗೊಳ್ತಾ ಬರೋದ್ರಿಂದ ಅಲ್ಲಿರ್ತಕ್ಕಂಥ ಊತ ಆಗಿರ್ಬೋದು, ಗಡ್ಡೆ ಆಗಿರ್ಬೋದು ಕಂಪ್ಲೀಟ್ ಆಗಿ ವಾಸಿ ಆಗುತ್ತೆ. ಏನು ಗಾಬರಿ ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ಇವಾಗ ಸ್ವಲ್ಪ ಬಿಳಿ ಮುಟ್ಟು ಕರಿ ಮುಟ್ಟು ಆಗಿದ್ರು ಕೂಡ ನಾವು ವಾಸಿ ಮಾಡ್ಬೋದು, ಅದಕ್ಕೆ ಟೆನ್ಷನ್ ಮಾಡೋ ಅವಶ್ಯಕತೆ ಇಲ್ಲಮ್ಮ. ಇವತ್ತು ಸೆಕೆಂಡ್ ಸ್ಯಾಟರ್ಡೆ ಆಗಿರೋದ್ರಿಂದ ಬೆಂಗಳೂರು ಶಾಖೆಲ್ಲ ಸಿಗ್ತೀನಿ, ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಬೆಂಗಳೂರು ಶಾಖೆ ಅಡ್ರೆಸ್ ಬೇಕು ಅಂತ ಹೇಳಿದ್ರೆ ನೀವು ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ, ಅಥವಾ ಕೆಳಗಡೆ ನಂಬರ್ ಬರ್ತಾ ಇದ್ದಲ್ಲ ಅವೆರಡು ವಾಟ್ಸಪ್ ನಂಬರೇ, ಅವೆರಡಕ್ಕೆ ಯಾವ್ದಕ್ಕಾದ್ರೂ ಒಂದಕ್ಕೆ ಮೆಸೇಜ್ ಮಾಡಿದ್ರು ನಾನು ಏನೋ ನಮ್ಮ ಅಸಿಸ್ಟೆಂಟ್ ಅಥವಾ ನಾನಾದ್ರೂ ನಿಮ್ಗೆ ರೆಸ್ಪಾಂಡ್ ಮಾಡ್ತೀನಿ. ಜೊತೆಗೆ ಮಲ್ಲೇಶ್ವರಂ ಏನೋ ಮಲ್ಲೇಶ್ವರಂ ಅಲ್ಲಿ ಕಾಡು ಮಲ್ಲೇಶ್ವರ ದೇವಸ್ಥಾನ ಇದೆಯಲ್ಲ, ಅದ್ರ ಪಕ್ಕ ಈಶಾ ಡಯಾಗ್ನೋಸ್ಟಿಕ್ ಅಂತ ಇದೆ. ಅಲ್ಲಿ ಮೇಲ್ ಥರ್ಡ್ ಫ್ಲೋರ್ ಸಿಗ್ತೀನಿ, ಅಪ್ ಟು 7 ಅಥವಾ 8 o'clock ವರೆಗೂ ಸಿಗ್ತೀನಿ. ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ ಹೆಚ್ಚಿನ ಮಾಹಿತಿ ಸಿಗುತ್ತೆ ಅಂತ ತಿಳಿಸ್ತಾ, ಮುಂದಿನ ಶುಕ್ರವಾರ ಅಂದ್ರೆ ಮುಂದಿನ ಶುಕ್ರವಾರ 17ನೇ ತಾರೀಕು ಹಾಸನಲ್ಲಿ ಇರ್ತೀನಿ. ಅದ್ರ ಮುಂದಿನ ಶುಕ್ರವಾರ 20ನೇ ತಾರೀಕು ಮೈಸೂರು, ಅದ್ರ ಮುಂದಿನ ಶುಕ್ರವಾರ 31ನೇ ತಾರೀಕು ಧಾರವಾಡಲ್ಲಿ ಇರ್ತೀನಿ. ಗುರುವಾರ ಶುಕ್ರವಾರ ಬಿಟ್ಟು ಉಳ್ಕಿದ್ದೀನೆಲ್ಲ ಜಗಳೂರಲ್ಲಿ ಇರ್ತೀನಿ. ನಿಮ್ಗೆ ಯಾವಾಗ ಯಾವಾಗ ಎಲ್ಲೆಲ್ಲ ಹತ್ರ ಆಗುತ್ತೋ ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ ಮತ್ತೊಬ್ರು ಕಾಲರ್ ಇದ್ದಾರೆ, ಅವ್ರಿಗೆ ಸಮಯ ಕೊಡೋಣ. ಹಲೋ,
ಹಲೋ ಸರ್, ನಮಸ್ಕಾರ.
ನಮಸ್ತೆ, ಹೇಳಿ, ಯಾವೂರಿಂದ ಮಾತಾಡ್ತಾ ಇದ್ದೀರಾ?
ಸರ್, ನಾನು ಹುಬ್ಬಳ್ಳಿಯಿಂದ ಕಾಲ್ ಮಾಡ್ತಾ ಇರೋದು, ಲಕ್ಷ್ಮೀಕಾಂತ್ ಅಂತ ಹೇಳಿ.
ಹಾ ಹೇಳಿ.
ಸರ್, ನಮ್ಮ ತಾಯಿಗೆ 60 ವರ್ಷ ರೀ.
ಓಕೆ
ಅವ್ರಿಗೆ ಗಾಲ್ ಬ್ಲಾಡರ್ ಕಲ್ಲಿದೆ ಅಂತ ಮೊನ್ನೆ ಸ್ಕ್ಯಾನ್ ಮಾಡಾಗ ಗೊತ್ತಾಯ್ತು ಸರ್.
ಓಕೆ
ಸೊ ಅದು 5 mm ಮತ್ತು 6 mm ಕಲ್ಲಿದಾವಂತೆ.
ಓಕೆ.
ಸೊ ಅವರು ಆ್ಯಕ್ಚುಲಿ ಎಂಡೋಸ್ಕೋಪಿಕ್ ಇಲ್ಲ ಲ್ಯಾಪ್ರೋಸ್ಕೋಪಿಕ್ ಇದು ಮಾಡ್ಬೇಕಂತ ಇದು ಮಾಡ್ತಿದ್ರು.
ಆಪರೇಷನ್ ಮಾಡಬೇಕು ಅಂತ ಹೇಳಿದ್ದಾರೆ.
ಹೌದು ಹೌದು, ಇಲ್ಲಿ SDM ತೋರಿಸಿದ್ದು ಧಾರವಾಡಲ್ಲಿ.
ಓಕೆ
ಬಟ್ ಅದಕ್ಕೆ ಕಾಲ್ ಮಾಡಿದ್ವಿ ಕೇಳಕ್ಕೆ. ಅಂದರೆ ಅವ್ರಿಗೆ ಪಾರ್ಶ್ವವಾಯು ಇದೆ ಸರ್, ಪಾರ್ಶ್ವವಾಯು ಇದೆ ಮತ್ತು ಥೈರಾಯ್ಡ್, BP sugar ಎಲ್ಲ ಇದೆ.
ಓಕೆ. ಅಂದ್ರೆ ಇವಾಗ ಪ್ಯಾರಲೈಸಿಸ್ ಆದ್ಮೇಲೆ ಅದಕ್ಕೆ ಆಪರೇಷನ್ ಮಾಡೋದು ಎಷ್ಟು ಕಾಂಪ್ಲಿಕೇಶನ್ಸ್ ಅಲ್ವಾ? ಸೊ ಯಾವುದೇ ಕಾರಣಕ್ಕೂ ಬೇಕಾಗಿಲ್ಲ. ನೋಡಿ, ಈ ಪ್ಯಾರಲೈಸಿಸ್ ಕೂಡ ನಾವು ವಾಸಿ ಮಾಡ್ಬೋದು, ಗಾಬರಿ ಬೇಕಾಗಿಲ್ಲ. ಯೂಶಲಿ ಪ್ಯಾರಲೈಸಿಸ್ ಅಲ್ಲಿ ಎರಡು ತರ ಆಗಿರುತ್ತೆ. ಒಂದು ಬ್ರೈನ್ ಸೆಲ್ಸ್ ಡೆತ್ ಆಗ್ಬಿಟ್ಟು ಈ ಇನ್ಫಾರ್ಕ್ಟ್ಸ್ ಅಂತ ಆಗುತ್ತೆ, ಇನ್ನೊಂದು ಅಲ್ಲಿ ಕ್ಲಾಟ್ಸ್ ಆಗ್ಬಿಟ್ಟು ಆ ತರ ಆಗುತ್ತೆ. ಸೊ ಎರಡು ಇದ್ರೂ ನಾವು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಅದಕ್ಕೆ ಶುಕ್ರ ಮಾತ್ರ ಕವಟಿ, ಆಬಗುಗ್ಗುಲು, ಅಶ್ವಗಂಧ ಚೂರ್ಣ ಅಂತೆಲ್ಲ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ತಾ ಬರೋದ್ರಿಂದ ಅಲ್ಲಿರ್ತಕ್ಕಂಥ ಪೆಥಾಲಜಿಕಲ್ ಕಂಡೀಷನ್ಸ್ ನಾರ್ಮಲ್ ಆಗ್ತಾ ಹೋಗುತ್ತೆ, ಏನು ಟೆನ್ಷನ್ ಮಾಡ್ಕೊಳ್ಳೋದು ಬೇಡ. ಮತ್ತೆ ಅದ್ರ ಜೊತೆಗೆ ಈ Gallbladder stones ಇದೆ ಅಂತ ಹೇಳಿದ್ರೆ, ಅಂದ್ರೆ ಪಿತ್ತಕೋಶದಲ್ಲಿ ಕಲ್ಲುಗಳು ಅಂತ ಹೇಳ್ತೀವಿ. ಆ ಪಿತ್ತಕೋಶದಲ್ಲಿ ಕಲ್ಲುಗಳು ಯಾವಾಗ ಆಗುತ್ತಲ್ಲ ಅವಾಗ ಇದಕ್ಕೆ ಒಂಥರ ಹೊಟ್ಟೆ ಉಬ್ಬರ ಬರೋದು, ಉಳಿತೆಗ್ ಬರೋದು, ಅಥವಾ ಆ ರೀತಿ ಕೆಲವೊಂದ್ಸರಿ ಹೊಟ್ಟೆ ನೋವು ಬರೋದು, ಆ ತರ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ. ಕೆಲವೊಬ್ರಿಗೆ ಎಷ್ಟೇ ಜಾಸ್ತಿ ಇದ್ರೂ ಸಿಂಪ್ಟಮ್ಸ್ ಏನು ಕಾಣಿಸ್ಕೊಳ್ತಾ ಇರಲ್ಲ, ಬಟ್ ಅದಕ್ಕೆ ಏನೋ ಯಾವಾಗ್ಲೂ ಸ್ಕ್ಯಾನಿಂಗ್ ಮಾಡಿಸಿದಾಗ ಗೊತ್ತಾಗುತ್ತೆ ಅಲ್ಲಿ ಪಿತ್ತಕೋಶದಲ್ಲಿ ಕಲ್ಲುಗಳಿದೆ ಅಂತ. ಅದಕ್ಕೆ ಆಪರೇಷನ್ ಮಾಡ್ಬೇಕು ಅಂತ ಹೇಳ್ತಾರೆ. ಆಪರೇಷನ್ ಮಾಡಿದ್ರು ಕೂಡ, ಅಂದ್ರೆ ಆಪರೇಷನ್ ಮಾಡಿದ್ರೆ ಆ ಪಿತ್ತಕೋಶನೇ ತೆಗೆದಾಕ್ತಾರೆ, ಆದ್ರೆ ಕಲ್ಲುಗಳು ಅಷ್ಟೇ ತೆಗೆದಾಕಲ್ಲ. ಅವಾಗ ಲೈಫ್ ಟೈಮ್ ನೀವು ಸಫರ್ ಆಗ್ಬೇಕಾಗೋ ಪರಿಸ್ಥಿತಿಗೆ ಬಂದ್ಬಿಡುತ್ತೆ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ, ನಾವು ಆಯುರ್ವೇದದಲ್ಲಿ ಆಪರೇಷನ್ ಇಲ್ದಂಗೆ ವಾಸಿ ಮಾಡ್ಬೋದು. ಅದಕ್ಕೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದೊಂದು 8 ದಿವಸ ಟ್ರೀಟ್ಮೆಂಟ್. ಆ ಟ್ರೀಟ್ಮೆಂಟ್ ಮಾಡಿ ಆದ್ಮೇಲೆ ಹೃದಯವಟಿ, ಕಲ್ಯಾಣಕ್ಷಾರ, ಅವಿಪತ್ತಿಕರ ಚೂರ್ಣ, ಮಧುಯಷ್ಟಿ ತೈಲ, ಪಾಚನಾಮೃತ ಕಷಾಯ ಆ ಥರ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಕಂಪ್ಲೀಟ್ ಆಗಿ ವಾಸಿ ಆಗುತ್ತೆ. ಏನು ಗಾಬರಿ ಮಾಡುವಂಥದ್ದು ಅವಶ್ಯಕತೆ ಇಲ್ಲ.
ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಮಾತಾಡಬೇಕು, ನಿಮ್ದು ಯಾವ್ದಾದ್ರು ಸಮಸ್ಯೆಗಳಿದೆ ಅಂತ ಹೇಳಿದ್ರೆ ಮೇಲ್ಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ, ಖಂಡಿತವಾಗ್ಲೂ ನನ್ನೊಟ್ಟಿಗೆ ಮಾತಾಡೋಕೆ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ, ಆ ಥರ ಅಪಾಯಿಂಟ್ಮೆಂಟ್ ತಗೊಂಡು ಕೂಡ ನೇರವಾಗಿ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಇವಾಗ ನಾನು ಅವಾಗಲೇ ತಿಳಿಸ್ಕೊಟ್ಟಿದ್ದೀನಿ, ಈ ನೇಸಲ್ ಪಾಲಿಪ್ ಅಥವಾ ಮೂಗಲ್ಲಿ ದುರ್ಮಾಂಸ ಬೆಳೆದಿದ್ರೆ ಯಾವ ತರ ಆಪರೇಷನ್ ಇಲ್ದಂಗೆ ವಾಸಿ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೆ ಅಲ್ವಾ. ಇವಾಗ Ayurveda ಚಿಕಿತ್ಸೆ ಪಾಠ ನೋಡ್ಕೊಂಬರೋಣ ಬನ್ನಿ. ನೋಡಿ, ಇವಾಗ ಏನ್ Ayurveda ಟ್ರೀಟ್ಮೆಂಟ್ ಮಾಡ್ಕೋಬೇಕು ಅಂದ್ರೆ, ಈ ನಮ್ಮ ಬಾಡಿ ಒಳಗೆ ಹಿಸ್ಟಮೈನ್ಸ್ ಅಂತ ಇರುತ್ತೆ. ಆ ಹಿಸ್ಟಮೈನ್ಸ್ ಯಾವಾಗ ಜಾಸ್ತಿ ಆಗುತ್ತಲ್ಲ ಅವಾಗ ಈ ರೀತಿ ಶೀನು ನೆಗಡಿ ಬರೋದು ಅಥವಾ ಪದೇ ಪದೇ ಜ್ವರ ಬರೋದು ಈ ರೀತಿ ಆಗುತ್ತೆ. ಅದಕ್ಕೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ವಿರೇಚನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದೊಂದು 8 ದಿವಸ ಟ್ರೀಟ್ಮೆಂಟು. ಆಕ್ಚುಲಿ ಮುಂಚೆ ಎಲ್ಲ ಹಾಸ್ಪಿಟ್ಲಿಗೆ ಬರಬೇಕು, ಅಡ್ಮಿಟ್ ಆಗಬೇಕು, ಆ ಥರ ಎಲ್ಲ ಇರ್ತಾ ಇತ್ತು. ಇವಾಗೇನು ಅವಶ್ಯಕತೆ ಇಲ್ಲ. ಅದು ತುಂಬಾ ಸಿಂಪಲ್ ಪ್ರೊಸೀಜರ್ ಆಗಿರೋದ್ರಿಂದ ನಿಮ್ಮ ಮನೇಲೆ ಕೊಟ್ಟಿರುತ್ತೆ, ನೀವು ಮನೇಲೆ ಮಾಡ್ಕೋಬಹುದು. ಅದು ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, 1 2 3 4 ಅಂತ ಒಂದು ಮೆಡಿಕೇಟೆಡ್ ತುಪ್ಪ ಇರುತ್ತೆ. ಅದನ್ನ ಬಿಸಿನೀರಲ್ಲಿ ಇಡ್ತೀರಾ, ಇಟ್ಟಾದ್ಮೇಲೆ ತುಪ್ಪ ಕರಗುತ್ತೆ. ಬೆಳಗ್ಗೆ 8 ಗಂಟೆ ಖಾಲಿ ಹೊಟ್ಟೆಲಿ ಅಷ್ಟು ಕುಡಿತೀರಾ. ಆಮೇಲೆ ಒಂದು ಟೀ ಲೋಟದಲ್ಲಿ ಅರ್ಧ ಲೋಟದಷ್ಟು ಬಿಸಿ ಬಿಸಿ ನೀರು ಕುಡಿತಾ ಇರ್ತೀರಾ. ಅವಾಗ ಆ ಘೃತ ಡೈಜೆಸ್ಟ್ ಆಗ್ಬಿಟ್ಟು ಈಚ್ ಅಂಡ್ ಎವರಿ ಸೆಲ್ಲಿಗೆ ಹೋಗುತ್ತೆ. ಅಲ್ಲಿರ್ತಕ್ಕಂಥ ದೋಷಗಳು, ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲದೂ ಕೂಡ ಜಾಸ್ತಿ ಆಗುತ್ತೆ. ಓಕೆ, ಈಚ್ ಅಂಡ್ ಎವರಿ ಸೆಲ್ಲಿಗೆ ಹೋಗುತ್ತೆ, ಅಲ್ಲಿರ್ತಕ್ಕಂಥ ದೋಷಗಳನ್ನ ಜಾಸ್ತಿ ಮಾಡುತ್ತೆ. ನೆಕ್ಸ್ಟ್ 3 ದಿವಸ ಈ ತರ 5, 6, 7ನೇ ದಿನ ಈ ತರ ಆಯಿಲ್ ಬಾಟಲ್ಸ್ ಇರುತ್ತೆ. ಅದನ್ನ ತಲೆಯಿಂದ ಕಾಲವರೆಗೂ ಎಣ್ಣೆ ಹಚ್ಕೋಬೇಕು, ಮಸಾಜ್ ಮಾಡಬೇಕು, ಬಿಸಿಲಲ್ಲಿ ಆಟಾಡಬೇಕು. ಆಮೇಲೆ ಒಂದ್ ಟೇಬಲ್ ಕೆಳಗಡೆ ಬಿಸಿನೀರು ಇಟ್ಬಿಟ್ಟು ಒಂದ್ರ ಗೊಚ್ಕೊಂಡು ಕುತ್ಕೋಬೇಕು. ಅವಾಗ ಬಾಡಿಗೆಲ್ಲ ಹಬೆ ಬರುತ್ತೆ. ಆಮೇಲೆ ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಬೇಕು. ಅವಾಗ ಏನಾಗುತ್ತಂದ್ರೆ ಆ ದೋಷಗಳೆಲ್ಲ ಕರಗ್ಬಿಟ್ಟು ಅನ್ನನಾಳಕ್ ಬರುತ್ತೆ. ಲಾಸ್ಟ್ನೇ ದಿವಸ ಅಂದ್ರೆ 8ನೇ ದಿನ ಒಂದೆರಡು ಮಾತ್ರೆ ಇರುತ್ತೆ. ಆ ಮಾತ್ರೆ ತಗೊಂಡು ಒಂದೆರಡು ಲೀಟರ್ ತಣ್ಣೀರಿಗೆ ಗ್ಲೂಕೋಸ್ ಪುಡಿ ಮಿಕ್ಸ್ ಮಾಡಿ ಆ ನೀರನ್ನ ಕುಡಿತಾ ಬರಬೇಕು. ಅವಾಗ ಲೂಸ್ ಮೋಷನ್ ಆಗುತ್ತೆ. 5 ಸರಿ, 10 ಸರಿ, 15 ಸರಿ, 20 ಸರಿವರೆಗೂ ಲೂಸ್ ಮೋಷನ್ ಆಗುತ್ತೆ. ಎಷ್ಟು ಸರಿ ಆದ್ರೂ ಒಳ್ಳೇದೇ. ಯಾಕೆ ಅಂದ್ರೆ ಬಾಡಿಲಿರ್ತಕ್ಕಂಥ ಎಲ್ಲಾ ಟಾಕ್ಸಿನ್ಸ್ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದೊಂದು 8 ದಿವಸ ಟ್ರೀಟ್ಮೆಂಟು. ಆ ಟ್ರೀಟ್ಮೆಂಟ್ ಆದ್ಮೇಲೆ ಹರಿದ್ರಾದಿ ಚೂರ್ಣ, ಪಾಚನಾಮೃತ ಕಷಾಯ, ಕಲ್ಯಾಣಕ್ಷಾರ ಮತ್ತೆ ಗಂಧಕವಟಿ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಎಷ್ಟೇ ವರ್ಷಗಳಿಂದ ಅಸ್ತಮ ಆಗಿರ್ಲಿ, ಮೂಗಲ್ ದುರ್ಮಾಂಸ ಬೆಳೆದಿರ್ಲಿ, ಗಂಟ್ಲಲ್ಲಿ ಗಡ್ಡೆಗಳಾಗ್ಬಿಟ್ಟು ಟಾನ್ಸಿಲ್ಸ್ ಆಗಿರ್ಲಿ, ಸೈನುಸೈಟಿಸ್ ಆಗಿರ್ಲಿ, ಕಂಪ್ಲೀಟ್ ಆಗಿ ವಾಸಿ ಆಗುತ್ತೆ. ಏನು ಗಾಬರಿ ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ಇವಾಗ ಶ್ರೀ ಉಜ್ವಲ Ayurveda ಕಾರ್ಯಕ್ರಮ ನೋಡ್ಬಿಟ್ಟು ಹಲವಾರು ಜನ ಟ್ರೀಟ್ಮೆಂಟ್ ಎಲ್ಲ ತಗೊಂಡು ಅವ್ರು ವಾಸಿ ಮಾಡ್ಕೊಂಡಿರೋ ನಿದರ್ಶನ ಹೇಳ್ತಾ ಇದಾರೆ, ನೋಡ್ಕೊಂಬರೋಣ ಬನ್ನಿ.
ನನ್ನ ಹೆಸರು ರಾಘಣ್ಣ ಅಂತ. ಆಕ್ಚುಲಿ ನನ್ನ ಫ್ರೆಂಡ್ ಮುಖಾಂತರ ನಮಗೆ ಪರಿಚಯ ಆಯಿತು. ಅವರ ಫ್ರೆಂಡ್ ಹೇಳಿದ್ರು, ಯೂಟ್ಯೂಬಲ್ಲಿ ನೋಡ್ಬಿಟ್ಟು ನೀವು ನೋಡಿ ಆಯುರ್ವೇದಿಕ್ ಫ್ರೆಂಡ್, ನಿಮ್ಗಿರೋ ಕೆಮ್ಮು, ನಿಮ್ಗೆ ಎಷ್ಟು ಕೆಮ್ತೀನಿ ಅಂತ ಹೇಳಿದ್ರೆ ತುಂಬಾ ಕೆಮ್ತಾ ಇದೆಯಾ, ಇನ್ನೂ ಇದು ಜಾಸ್ತಿ ಆಯ್ತು ಅಂದ್ರೆ ನಿಮ್ ಗಂಟಲು ನೋವು ಸ್ಟಾರ್ಟ್ ಆಗ್ಬಿಡ್ತದೆ ನೋಡಿ ಅಂತ ಹೇಳ್ಬಿಟ್ಟು ಯೂಟ್ಯೂಬ್ ತೋರಿಸಿ, ಒಂದ್ 2-3 ಯೂಟ್ಯೂಬ್ ತೋರಿಸಿ ನೋಡಿದ್ರೆ Ayurveda ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅದು ನೋಡ್ಕೊಂಡು ನಾನು ಇಲ್ಲಿ ಬಂದೆ ಫ್ರೆಂಡ್ ಕರ್ಕೊಂಡು. ಅದು ಬಂದ್ಮೇಲೆ ಅವ್ರು ನಮಗೆ ಫಸ್ಟ್ 8 ಡೇಸ್ ನೀವು ವಿರೇಚನ ಚಿಕಿತ್ಸೆ ತೊಗೊಳಕ್ ಹೇಳಿದ್ರು. ಆ ವಿರೇಚನ ಚಿಕಿತ್ಸೆನ ನಾನು ಕಂಟಿನ್ಯೂ ಮಾಡಿದೆ. ಫಸ್ಟ್ 4 ಡೇಸ್ ನನಗೆ ತುಪ್ಪ ಮತ್ತೆ ಸೇರ್ಕೊಂಡು ಅದನ್ನ ತೊಗೊಂಡೆ. ನೆಕ್ಸ್ಟ್ 2 ಡೇಸು ಇದು ತೊಗೊಂಡೆ, ಆಯಿಲ್ ಮಸಾಜ್ ಮಾಡಿ ಮಾಡ್ಕೊಂಡು ಹೇಳಿದ್ರು, ಅದು ತೊಗೊಂಡೆ. ಮತ್ತು ಲಾಸ್ಟ್ ಡೇ 9th day ನನಗೆ ಲೂಸ್ ಮೋಷನ್ ಆಯಿತು, ಅದು ತೊಗೊಂಡು. ಅದಾದ್ಮೇಲೆ ನನಗೆ ಗುಣ ಆಲ್ರೆಡಿ ನಂಗೆ 4-5 ಡೇಸ್ ಅಲ್ಲಿ ನಂಗೆ ಗೊತ್ತಾಗ್ತದೆ ನಂದು ಕೆಮ್ಮು ಎಷ್ಟು ಕಡಿಮೆ ಆಯಿತು ಅಂದರೆ, ಅದು ಹಿಂದೆ ನಾನು ಅದಕ್ಕೆ ಮುಂಚೆ ತೊಗೊಳಕ್ ಮುಂಚೆ ಎಷ್ಟಿತ್ತು, ಅದಾದ್ಮೇಲೆ ನನಗೆ ಅವ್ನು 50 to 60% ನಂಗೆ ಆಲ್ರೆಡಿ ಕಡಿಮೆ ಆಗಿತ್ತು, ನಂಗೆ ಗೊತ್ತಾಯ್ತು ನಂಗೆ ಆಲ್ರೆಡಿ ಅಂತ. ನೆಕ್ಸ್ಟ್ ಮತ್ತೆ ಇನ್ನು 15 50 ಡೇಸ್ 20 ಡೇಸ್ ನಾನು ಕಂಟಿನ್ಯೂ ಮಾಡಿದೆ. ಆ ಕಂಟಿನ್ಯೂ ಮಾಡಿದ್ಮೇಲೆ ನನಗೆ ಫುಲ್ ಆಯಿತು. ಅದಾದ್ಮೇಲೆ ಸ್ವಲ್ಪ ನನ್ನ ಮಂಡಿ ನೋವು ಇತ್ತು, ಅದಕ್ಕೂ ಮಂಡಿ ನೋವು ಬಂದು ಚಿಕಿತ್ಸೆ ತಗೊಂಡೆ. ಮಂಡಿ ನೋವಿಗೆ ತೈಲ ಕೊಟ್ಟಿದ್ರು, ಆ ತೈಲ ಮತ್ತೆ ನಾನು ಅದೇ ಆ ತೈಲ ಮತ್ತೆ ಟ್ಯಾಬ್ಲೆಟ್ ಕೊಟ್ಟಿದ್ರು, ಆ ಟ್ಯಾಬ್ಲೆಟ್ ನಾನು ತಗೊಂಡು ಅದನ್ನು ಯೂಸ್ ಮಾಡ್ಕೊಂಡೆ. ಈಗ ಮಂಡಿ ಸ್ವಲ್ಪ ಕಡಿಮೆ ಆಗಿದೆ ನನಗೆ. ಬಟ್ ಕೆಮ್ಮಂತೂ ನನಗೆ ಫುಲ್ ಆಲ್ಮೋಸ್ಟ್ ಫುಲ್ ಕಡಿಮೆ ಆಗಿದೆ ನನಗೆ, ಒಂದು 90 to 100% ಕಡಿಮೆ ಆಗಿದೆ ನನಗೆ ಇವಾಗ. ಅದರಿಂದ ನನಗೆ ಬೆನಿಫಿಟ್ ಆಯಿತು. Thanks to Dr Chethan Jagalur sir.
ನೋಡಿದ್ರಿ ಅಲ್ವಾ, ನಿಮಗೂ ಕೂಡ ಈ ತರ ಸಮಸ್ಯೆ ಇತ್ತು ಅಂದ್ರೆ ಏನು ಟೆನ್ಷನ್ ಬೇಕಾಗಿಲ್ಲ. ಕೆಳಗಡೆ ನಂಬರ್ ಬರ್ತಾ ಇದಿಲ್ಲ, ಆ ನಂಬರಿಗೆ ಫೋನ್ ಮಾಡಿ ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಇವತ್ತು ಸೆಕೆಂಡ್ ಸ್ಯಾಟರ್ಡೆ ಆಗಿರೋದ್ರಿಂದ ತಿಂಗಳಿಗೊಮ್ಮೆ ಮಾತ್ರ ಶನಿವಾರ ಬೆಂಗಳೂರಲ್ಲಿ ಇರ್ತೀನಿ. ಅದು ಬಿಟ್ಬಿಟ್ಟು ಪ್ರತಿ ಗುರುವಾರ ಬೆಂಗಳೂರು ಶಾಖೆಯಲ್ಲಿ ಇರ್ತೀನಿ, ಮಲ್ಲೇಶ್ವರಮಲ್ಲಿ. ನೀವು ಬೆಂಗಳೂರು ಸುತ್ತಮುತ್ತ ಯಾರೆಲ್ಲ ಇದ್ದೀರಲ್ವಾ, ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಇವತ್ತು ಅಪ್ ಟು ಒಂದು 7 ಗಂಟೆಯಿಂದ 8 ಗಂಟೆವರೆಗೂ ಬೆಂಗಳೂರು ಶಾಖೆಯಲ್ಲಿ ಇರ್ತೀನಿ ಅಂತ ತಿಳಿಸ್ತಾ, ಬರೋ ಶುಕ್ರವಾರ ಅಂದ್ರೆ ಮುಂದಿನ ಶುಕ್ರವಾರ 17ನೇ ತಾರೀಕು ಹಾಸನಲ್ಲಿ ಇರ್ತೀನಿ, 24ನೇ ತಾರೀಕು ಮೈಸೂರು, ಅದ್ರ ಮುಂದಿನ ಶುಕ್ರವಾರ 31ನೇ ತಾರೀಕು ಧಾರವಾಡದಲ್ಲಿ ಇರ್ತೀನಿ. ಗುರುವಾರ ಶುಕ್ರವಾರ ಬಿಟ್ಟು ಉಳುಕಿದ್ದನ್ನೆಲ್ಲ ಜಗಳೂರಲ್ಲಿ ಇರ್ತೀನಿ. ಎಲ್ಲೆಲ್ಲಿ ನಿಮಗೆ ಹತ್ರ ಆಗುತ್ತಲ್ವಾ ಅಲ್ಲಲ್ಲಿ ಬಂದು ಭೇಟಿ ಆಗ್ಬೋದು. ನೀವು ಮಾಡ್ಬೇಕಾಗಿರೋದಿಷ್ಟೇ, ಕೆಳಗಡೆ ನಂಬರಿಗೆ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಮತ್ತೊಬ್ರು ಕಾಲರ್ ವೇಟ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಸಮಯ ಕೊಡೋಣ. ಹಲೋ
ಹಲೋ ಸರ್.
ಅಮ್ಮ, ಹೇಳಿಮ್ಮ, ಏನ್ ಸಮಸ್ಯೆ ಇದೆ?
ಸರ್, ನಮಗೆ 5-6 ವರ್ಷದಿಂದ ಥೈರಾಯ್ಡ್ ಇತ್ತು.
ಓಕೆ
ಅದಕ್ಕೆ ಈಗ ನಾರ್ಮಲ್ ಸೈಜಲ್ಲಿ ಐತೆ.
ಓಕೆ.
ತೋರ್ಸೋಕ್ಕೆ ಅದಕ್ಕೆ ಹಾಸನಲ್ಲಿ ಎಲ್ಲಿ ಸಿಗ್ತೀರಿ ಸರ್?
ಅಮ್ಮ, ಹಾಸನಲ್ಲಿ ಸಾಲ್ಗಮೆ ರೋಡಲ್ಲಿ ರಿಲ್ಯಾಕ್ಸ್ Ayurveda ಅಂತ ಇದೆ, ಡಬಲ್ ಟ್ಯಾಂಕ್ ಹಿಂದ್ಗಡೆ, ಅಲ್ಲಿ ಸಿಗ್ತೀನಮ್ಮ. ನೋಡಿ, ಥೈರಾಯ್ಡ್ ನಾನು ಅವಾಗಲೇ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಅದಕ್ಕೆ ಲೈಫ್ ಟೈಮ್ ಏನು ಮೆಡಿಸಿನ್ ತಗೊಳ್ಳೋದು ಬೇಕಾಗಿಲ್ಲ. ಹಾರ್ಡ್ಲಿ 1.5 ತಿಂಗಳು ಅನ್ನೋಷ್ಟೊತ್ತು, ಅಂದ್ರೆ ಒಂದ್ 2-3 ತಿಂಗಳು ಅನ್ನೋಷ್ಟೊತ್ತಿಗೆ ನಿಮ್ಮ ಟ್ಯಾಬ್ಲೆಟ್ ಡೋಸ್ನ ಕಮ್ಮಿ ಮಾಡ್ತಾ ಮಾಡ್ತಾ ಕಂಪ್ಲೀಟ್ ಸ್ಟಾಪ್ ಮಾಡ್ಬೋದಮ್ಮ, ಏನು ಗಾಬರಿ ಬೇಕಾಗಿಲ್ಲ. ಇದು ನೇರ ಪ್ರಸಾರ ಕಾರ್ಯಕ್ರಮ, ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಮಾತಾಡಬೇಕು ಅಂದ್ರೆ ಮೇಲ್ಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡಕ್ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ತಿಳಿಸ್ತಾ, ಇವಾಗ manemaddu ಏನ್ ಮಾಡ್ಬೇಕು ಅಂತ ನೋಡ್ಕೊಂಬರೋಣ. ಇವಾಗ ನೇಸಲ್ ಪಾಲಿಪ್ಗೆ ಒಂದು ಇಂಪಾರ್ಟೆಂಟ್ ಮತ್ತೆ ಸಿಂಪಲ್ ಆಗಿರ್ತಕ್ಕಂಥ manemaddu ಹೇಳ್ಕೊಡ್ತೀನಿ ನೋಡಿ. ಒಂದು ಗೋಲ್ಡನ್ ಮಿಲ್ಕ್ ಅಂತ ಹೇಳ್ತೀವಿ. ಗೋಲ್ಡನ್ ಮಿಲ್ಕ್ ಅಂತ ಹೇಳಿದ್ರೆ ಅದು ಈ ಅರಿಶಿನ ಇರುತ್ತಲ್ವಾ, ಅದನ್ನ ಹೆಂಗ್ ಪ್ರಿಪೇರ್ ಮಾಡೋದು ಅಂತ ಹೇಳಿದ್ರೆ, ಈ ಕುಟ್ಟಿದ ಅರಿಶಿನ ಅಥವಾ ಅರಿಶಿನ ಕೊಂಬನ ತಗೊಂಡ್ಬಿಟ್ಟು ನೀವೇ ಅದನ್ನ ಕುಟ್ಟಿ ಪೌಡರ್ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಕಲ್ಸಕ್ಕರೆ ಹಾಕ್ಬೇಕು, ಅಂದ್ರೆ ಈಕ್ವಲ್ ಕ್ವಾಂಟಿಟಿ ಕಲ್ಸಕ್ಕರೆ ಹಾಕಿ, ಆಮೇಲೆ ಸ್ವಲ್ಪ ಶುಂಠಿ, ಮೆಣಸು, ಹಿಪ್ಲಿ, ಲವಂಗನ ತಗೊಂಡು ಅದಕ್ಕೆ ಪೌಡರ್ ಮಾಡಿಟ್ಕೊಂಡು, ಅದಕ್ಕೆ ಬೇಕಾದ್ರೆ ನೀವು ಡ್ರೈ ಫ್ರೂಟ್ಸ್ ಎಲ್ಲಾ ತರದ್ದು ಡ್ರೈ ಫ್ರೂಟ್ಸ್ ಕೂಡ ಹಾಕ್ಬೋದು. ಹಾಕ್ಬಿಟ್ಟು ಅದನ್ನ ಒಂದೊಂದು ಚಮಚ ಹಾಲಲ್ಲಿ ಹಾಕಿ ತಗೊಳ್ತಾ ಬಂದ್ರೆ ಖಂಡಿತವಾಗ್ಲೂ ಆ ಹಿಸ್ಟಮೈನ್ಸ್ ಏನಿರುತ್ತಲ್ಲ, ಅದನ್ನ ಆಂಟಿ ಹಿಸ್ಟಮೈನ್ಸ್ ಡ್ರಗ್ ಅಂತ ಕರಿತೀವಿ ಇದನ್ನ.
ಇದನ್ನ ಅಂದ್ರೆ ದಿನ ದಿನ ತಗೊಳ್ತಾ ಬರೋದ್ರಿಂದ ಖಂಡಿತವಾಗ್ಲೂ ನಿಮ್ಗೆ ಈ ಏನೋ ಮೂಗಲ್ಲಿ ದುರ್ಮಾಂಸನೂ ಕಮ್ಮಿ ಆಗೋದ್ರ ಜೊತೆಗೆ ಈ ಅಲರ್ಜಿ ಸೀನು ಕೂಡ ಕಮ್ಮಿ ಆಗುತ್ತೆ ಅಂತ ತಿಳಿಸ್ತಾ, ಇದು ನೇರ ಪ್ರಸಾರ ಕಾರ್ಯಕ್ರಮ, ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಯಾವುದೇ ತರ ಸಮಸ್ಯೆ ಇದ್ರೂ ನನ್ನೊಟ್ಟಿಗೆ ಹಂಚ್ಕೋಬಹುದು ಅಂತ ತಿಳಿಸ್ತಾ, ಮತ್ತೊಬ್ರು ಕಾಲರ್ ಇದ್ದಾರೆ, ಅವ್ರದ್ದೇನ್ ಸಮಸ್ಯೆ ಅಂತ ಕೇಳ್ಕೊಂಬರೋಣ. ಹಲೋ
ಹಲೋ
ಅಮ್ಮ, ಹೇಳಿಮ್ಮ, ಏನ್ ಸಮಸ್ಯೆ ಇದೆ?
ಹಲೋ, ಇದು ಸರ್ ಬೆನ್ನು ನೋವು ಬರುತ್ತೆ ಸರ್ ಯಾವಾಗಲೂ ತುಂಬ ಟೈಮಿನಿಂದ. ಬೆಳಗ್ಗೆ ಎದ್ದ ತಕ್ಷಣನೇ ಬೆನ್ನು ನೋವು,
ಓಕೆ, ಅದಕ್ಕೆ
ಬೆನ್ನು ಸೆಂಟ್ರಲ್ ಬರುತ್ತೆ, ಮತ್ತು ಸ್ಟಾರ್ಟಿಂಗ್ ಎದ್ದ ತಕ್ಷಣ ಸೊಂಟ ನೋವು ಬರುತ್ತೆ. ಬೆನ್ನಿಂದ ಉಸಿರಿದಂಗೆ ಆಗುತ್ತೆ, ಪದೇ ಪದೇ ಉಸಿರು ಇದು ನರ ಒಳ್ಳೆದಂಗೆ ಆಗುತ್ತೆ.
ಸಿಕ್ಕಕ್ಕಣಂಗಾಗತ್ತಲ್ಲ, ಒಂದ್ 10 ನಿಮಿಷ 15 ನಿಮಿಷ ಬಿಟ್ಟು ರಿಲ್ಯಾಕ್ಸ್ ಆಗುತ್ತೆ.
ಹಾಂ, ಸಿಕ್ಕಾಕೊಂಡಂಗೆ ಆಗುತ್ತೆ. ಹಾಂ, ಮತ್ತೆ ಬೆಳಗ್ಗೆ ಎದ್ದ ತಕ್ಷಣ ಸ್ಟಾರ್ಟಿಂಗ್ ಆಗ್ಬಿಡುತ್ತೆ ಅದು. ಬೆಳಗ್ಗೆ ಎದ್ದ ತಕ್ಷಣ ಫುಲ್ ಎರಡು ಸೈಡು ಇದಾಗುತ್ತೆ, ಮತ್ತೆ ಉಸಿರು ಹಿಡ್ಕೊಬಿಡುತ್ತೆ, ನರ ಒಳ್ಳುತ್ತೆ.
ಓಕೆ ಓಕೆ ಓಕೆ, ಅದಕ್ಕೆ ನೋಡಿ ಎರಡು ತರ ಆಗಿರುತ್ತೆ. ಒಂದು ಗುಲ್ಮ ಅಂತ ಹೇಳ್ತೀವಿ. ಗುಲ್ಮ ಅಂತ ಹೇಳಿದ್ರೆ ಬಾಡಿ ಒಳಗೆ ವಾಯು ಅಂಶ ಮತ್ತೆ ಪಿತ್ತದ ಅಂಶ ಜಾಸ್ತಿ ಆದಾಗ ಅದು ಬೆನ್ನಿಗೆ ಹೋಗುತ್ತೆ, ಬೆನ್ನು ಹಿಡ್ಕೊಳ್ಳುತ್ತೆ, ಎದೆಗೆ ಹೋಗುತ್ತೆ, ಅದು ಹಿಡ್ಕೊಳ್ಳುತ್ತೆ, ಮೀನ್ ಖಂಡಗಳಿಗೆ ಹೋಗುತ್ತೆ, ಅಲ್ಲಿ ಹಿಡ್ಕೊಂಡ್ಬಿಡುತ್ತೆ, ಅಥವಾ ತಲೆನೋವು ಬರೋದು, ಈ ರೀತಿ ಆಗೋದು ಸರ್ವೇ ಸಾಮಾನ್ಯ. ಅದು ಯೂಶಲಿ ಬಾಡಿ ಒಳಗೆ ವಾಯು ಅಂಶ ಮತ್ತೆ ಪಿತ್ತದ ಅಂಶ ಜಾಸ್ತಿ ಆದಾಗ ಈ ತರ ಆಗುತ್ತೆ. ಎಷ್ಟೊಂದ್ಸರಿ ಏನ್ ಮಾಡ್ಬಿಡ್ತಾರೆ ಅಂದ್ರೆ ಎಂಡೋಸ್ಕೋಪಿ, ಕೊಲೊನೋಸ್ಕೋಪಿ, ಆಮೇಲೆ ECG, TMT ಅಥವಾ ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತಾ ಅಂತ ಹೇಳ್ಬಿಟ್ಟು ತುಂಬಾ ಸಫರ್ ಮಾಡ್ತಾ ಇರ್ತೀರಾ. ಹೋಗ್ಬಿಟ್ಟು ಎಲ್ಲಾ ತರ ಸ್ಕ್ಯಾನ್ ಮಾಡಿದ್ರು ಎಲ್ಲ ರಿಪೋರ್ಟ್ಸ್ ನಾರ್ಮಲ್ ಇರುತ್ತೆ. ಅದಕ್ಕೆ ನಾವು ಆಯುರ್ವೇದದಲ್ಲಿ ಗುಲ್ಮ ಅಂತ ಹೇಳ್ತೀವಿ. ಅದಕ್ಕೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದೊಂದು 8 ದಿವಸ ಟ್ರೀಟ್ಮೆಂಟು. ಆ ಟ್ರೀಟ್ಮೆಂಟ್ ಆದ್ಮೇಲೆ ಹರಿದ್ರಾದಿ ಅವಿಪತ್ತಿಕರ ಚೂರ್ಣ, ಮಧುಯಷ್ಟಿ ತೈಲ, ಕಲ್ಯಾಣ ಕ್ಷಾರ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಎಷ್ಟೇ ವರ್ಷಗಳಿಂದ ಈ ತರ ಸಮಸ್ಯೆ ಇದ್ರೂ ವಾಸಿ ಆಗುತ್ತೆ. ಇನ್ನೊಂದು ಅಂತ ಹೇಳಿದ್ರೆ lumbar spondylosis with disc bulge ಅಂತ ಹೇಳ್ತೀವಿ. Lumbar spondylosis with disc bulge ಅಂತ ಹೇಳಿದ್ರೆ ಎರಡು ಡಿಸ್ಕ್ಗಳ ಮಧ್ಯದಲ್ಲಿ ಒಂದು ಜಾಗ ಇರುತ್ತೆ, ಅದು ಹೊರಗಡೆ ಬಂದ್ಬಿಟ್ಟು ನರವನ್ನ ಪ್ರೆಸ್ ಮಾಡುತ್ತೆ. ಯಾವಾಗ ನರವು ಪ್ರೆಸ್ ಮಾಡುತ್ತಲ್ಲ ಅವಾಗ ಕಾಲಿಗೆಲ್ಲ ಶಕ್ತಿ ಹೋಗ್ಬಿಟ್ಟು ಎಳ್ದಂಗಾಗೋದು, ಜಗ್ದಂಗಾಗೋದು ಆಗ್ತಾ ಇರುತ್ತೆ. ಕೆಲವೊಂದ್ಸರಿ ಪೋಸ್ಚರ್ ಇಂಬ್ಯಾಲೆನ್ಸ್ ಆಗಿನೂ ಕೂಡ ಈ ತರ ಆಗೋ ಚಾನ್ಸಸ್ ಇರುತ್ತೆ. ಅದನ್ನು ಕೂಡ ವಾಸಿ ಮಾಡ್ಬೋದು, ಗಾಬರಿ ಬೇಕಾಗಿಲ್ಲ. ಅದಕ್ಕೆ ಆಬಗುಗ್ಗುಲು, ಮಹಾನಾರಾಯಣ ತೈಲ, ಅಶ್ವಗಂಧ ಚೂರ್ಣ, PTG ಘೃತ ಅಂತ ಮೆಡಿಸಿನ್ಸ್ ಇರುತ್ತೆ, ಅಷ್ಟು ತಗೊಂಡ್ರೆ ಸಾಕಾಗುತ್ತೆ. ಇನ್ನೂ ಒಂದು ಅಂತ ಹೇಳಿದ್ರೆ ಆಂಕಲೋಸಿಂಗ್ ಸ್ಪಾಂಡಿಲೋಸಿಸ್ ಅಂತ ಆಗುತ್ತೆ. ಆ ಸೊಂಟದಲ್ಲಿ ಮಾರ್ನಿಂಗ್ ಎದ್ದ ತಕ್ಷಣ ಅಂದ್ರೆ ಸ್ಟಿಫ್ನೆಸ್ ಆಗೋದು, ಮುಂದ್ಗಡೆ ಬಗ್ಗಕ್ಕಾಗಲ್ಲ, ಎದ್ದಳಕ್ಕಾಗಲ್ಲ, ಶೀತಕಾಲದಲ್ಲಂತೂ ತುಂಬಾ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿದ್ರೆ ಅದು ಆಂಕಲೋಸಿಂಗ್ ಸ್ಪಾಂಡಿಲೋಸಿಸ್ ಅಂತ ಆಗುತ್ತೆ. ಅದಕ್ಕೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ಟ್ರೀಟ್ಮೆಂಟ್ ತಗೊಂಡು ಹಾರ್ಡ್ಲಿ ಒಂದೆರಡು ತಿಂಗಳು ಕರೆಕ್ಟ್ ಮೆಡಿಸಿನ್ ತಗೊಂಡ್ರೆ ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು, ಗಾಬರಿ ಮಾಡುವಂತದ್ದು ಅವಶ್ಯಕತೆ ಇಲ್ಲ. ಇದು ನೇರ ಪ್ರಸಾರ ಕಾರ್ಯಕ್ರಮ, ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಮೇಲ್ಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡಕ್ ನಿಮ್ಗೆ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ ಅಂತ ಕೇಳ್ಕೊಂಡು ಅಪಾಯಿಂಟ್ಮೆಂಟ್ ತಗೊಂಡು ಕೂಡ ಬರ್ಬೋದು. ಇವತ್ತು ಸೆಕೆಂಡ್ ಸ್ಯಾಟರ್ಡೆ ಆಗಿರೋದ್ರಿಂದ ಅಪ್ ಟು 7-8 ಗಂಟೆವರೆಗೂ ಮಲ್ಲೇಶ್ವರಂ ಶಾಖೆಯಲ್ಲಿ ಇರ್ತೀನಿ. ನೀವು ನೇರವಾಗಿ ಕೂಡ ಬಂದು ಭೇಟಿಯಾಗಿ ಅಂತ ತಿಳಿಸ್ತಾ, ಮತ್ತೊಬ್ರು ಇವಾಗ ಏನೋ ಆಹಾರ ವಿಹಾರ ಏನ್ ಮಾಡ್ಬೇಕು ಅಂತ ನೋಡ್ಕೊಂಬರೋಣ.
ಇವಾಗ ಅಲರ್ಜಿಕ್ ಆಗ್ತಾ ಇದೆ ಅಂತ ಹೇಳಿದ್ರೆ ಕೆಲವೊಂದ್ಸರಿ ಮೋಡಗಳು ಬರ್ತಿದ್ದಂಗೆನೆ ಶೀನು ನೆಗಡಿ ಸ್ಟಾರ್ಟ್ ಆಗೋದು ಸರ್ವೇ ಸಾಮಾನ್ಯ. ಯೂಶಲಿ ಅಸ್ತಮ ಇರೋರ್ಗೆ ಒಂಥರ ಸೈಕೋಸೊಮ್ಯಾಟಿಕ್ ಅಂತ ಹೇಳ್ತೀವಿ, ಅದು ಜಾಸ್ತಿ ಆಗ್ಬಿಡುತ್ತೆ. ಒಂದು ನೀವು ಆ ತರ ಇರುವಾಗ ಸ್ವಲ್ಪ ಆದಷ್ಟು ಬೆಚ್ಚಗಿರಕ್ ಟ್ರೈ ಮಾಡಿ. ಜೊತೆಗೆ ಕೆಲವೊಂದ್ಸರಿ ಏನಾಗುತ್ತೆ ಅಂದ್ರೆ ಕೆಲವೊಬ್ರಿಗೆ ಐಸ್ ಕ್ರೀಮ್ ತಿಂದ್ರೆ ಆಗಲ್ಲ, ಕೆಲವೊಬ್ರಿಗೆ ಏನು ಮೊಸರು ತಿಂದ್ರೆ ಆಗಲ್ಲ, ಹಾಲು ಕುಡಿದ್ರೆ ಆಗಲ್ಲ, ತುಪ್ಪ ತಿಂದ್ರೆ ಆಗಲ್ಲ, ಈ ರೀತಿ ಆಗೋ ಚಾನ್ಸಸ್ ಇರುತ್ತೆ. ಅಂತವ್ರು ಯಾವ್ದು ಆಗಲ್ವೋ ಅದನ್ನಷ್ಟೇ ಅವಾಯ್ಡ್ ಮಾಡಿ. ಕೆಲವೊಂದ್ಸರಿ ಡಸ್ಟ್ ಅಲರ್ಜಿ ಇರುತ್ತೆ, ಅವರು ಫುಡ್ ಕಂಟ್ರೋಲ್ ಮಾಡೋ ಅವಶ್ಯಕತೆ ಇಲ್ಲ. ಕೆಲವೊಬ್ಬರಿಗೆ ಫುಡ್ ಅಲರ್ಜಿ ಇರುತ್ತೆ, ಅವರು ಡಸ್ಟ್ನ ಅಥವಾ ಹೊಗೆನ ಅವಾಯ್ಡ್ ಮಾಡೋ ಅವಶ್ಯಕತೆ ಇಲ್ಲ. ನಾನು ಹೇಳೋದಿಷ್ಟೇ, ನೀವು ಅಲರ್ಜಿ ಅನ್ನೋದನ್ನ ನೀವೇ ಕಂಡುಹಿಡ್ಕೋಬೇಕು, ಯಾವ ಡಾಕ್ಟ್ರು ಕಂಡುಹಿಡಿಯಕ್ಕಾಗಲ್ಲ. ಯಾವ್ದ್ರಿಂದ ಅಲರ್ಜಿ ಇದೆಯೋ ಅದನ್ನಷ್ಟೇ ಅವಾಯ್ಡ್ ಮಾಡಿದ್ರೆ ಸಾಕಾಗತ್ತೆ, ಎಲ್ಲದನ್ನು ಜನರಲೈಸ್ ಮಾಡಬೇಡಿ ಅಂತ ತಿಳಿಸ್ತಾ ಇವಾಗ ಮತ್ತೊಬ್ರು ಕಾಲರ್ ಇದ್ದಾರೆ, ಅವ್ರದ್ದೇನ್ ಸಮಸ್ಯೆ ಅಂತ ಕೇಳ್ಕೊಂಬರೋಣ. ಹಲೋ ಹಲೋ, ಇವಾಗ ಕಾಲ್ ಕಟ್ ಆಗಿದೆ. ಇವಾಗ ನೋಡಿ, ಪ್ರತಿ ಗುರುವಾರ ಮತ್ತೆ ಸೆಕೆಂಡ್ ಸ್ಯಾಟರ್ಡೆ ಬೆಂಗಳೂರಲ್ಲಿ ಇರ್ತೀನಿ. ಇವತ್ತು ಸೆಕೆಂಡ್ ಸ್ಯಾಟರ್ಡೆ ಆಗಿರೋದ್ರಿಂದ ಬೆಂಗಳೂರು ಮಲ್ಲೇಶ್ವರಂ ಶಾಖೆಲ್ಲ ಇರ್ತೀನಿ. ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಅಂದ್ರೆ ಬರೋ ಶುಕ್ರವಾರ, ಮುಂದಿನ ಶುಕ್ರವಾರ ಏನು ಹಾಸನಲ್ಲಿ ಇರ್ತೀನಿ 17ನೇ ತಾರೀಕು, 24ನೇ ತಾರೀಕು ಮೈಸೂರು, ಅದ್ರ ಮುಂದಿನ ಶುಕ್ರವಾರ 31ನೇ ತಾರೀಕು ಧಾರವಾಡದಲ್ಲಿ ಇರ್ತೀನಿ. ಗುರುವಾರ ಶುಕ್ರವಾರ ಬಿಟ್ಟು ಉಳುಕಿದ್ದನ್ನೆಲ್ಲ ಜಗಳೂರಲ್ಲಿ ಇರ್ತೀನಿ. ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ ಇವಾಗ ಟಿಪ್ಸ್ ಆಫ್ the day ಏನ್ ಮಾಡ್ಬೇಕು ಅಂತ ನೋಡ್ಕೊಂಬರೋಣ. ಇವಾಗ ಟಿಪ್ಸ್ ಆಫ್ the day ಅಂತ ಬಂದಾಗ ಒಂದ್ ನೆನ್ಪಿಟ್ಕೊಳ್ಳಿ, ಈ ಅಸ್ತಮಾ ಅಥವಾ ಕೆಮ್ಮು ನೆಗಡಿ ಅಥವಾ ಅಲರ್ಜಿ ಅನ್ನೋದು ಸೈಕೋಸೊಮ್ಯಾಟಿಕ್ ಆಗಿರುತ್ತೆ. ಸೈಕೋಸೊಮ್ಯಾಟಿಕ್ ಅಂತ ಹೇಳಿದ್ರೆ ಸೈಕೋ ಅಂದ್ರೆ ಮನಸ್ಸು, ಸೊಮ್ಯಾಟ ಅಂದ್ರೆ ಬಾಡಿ, ಅಂದ್ರೆ ಬಾಡಿಗೂ ಮತ್ತು ಮನಸ್ಸಿಗೂ ಕನೆಕ್ಷನ್ ಇರ್ತಕ್ಕಂಥದ್ದಾಗಿರುತ್ತೆ. ಹಂಗಾಗಿ ನೀವು ತುಂಬಾ ಗಾಬರಿ ಮಾಡ್ಕೋಬೇಡಿ. ಇವಾಗ ಮೊಸರು ತಿಂದ್ಬಿಟ್ಟಿದ್ದೀನಿ, ಅವಾಗ ನನ್ಗೇನಾದ್ರು ಅಲರ್ಜಿ ಆಗ್ಬಿಡುತ್ತಾ, ಅಥವಾ ನನಗೆ ತುಪ್ಪ ತಿಂದ್ಬಿಟ್ಟಿದ್ದೀನಿ ನಂಗೇನಾದ್ರು ಅಲರ್ಜಿ ಆಗ್ಬಿಡುತ್ತಾ, ಈ ತರದನ್ನ ನೀವು ತುಂಬಾ ಗಾಬರಿ ಮಾಡ್ಕೊಂಡ್ರೆ ಅದು ನಿಮ್ ಬಾಡಿ ರಿಯಾಕ್ಟ್ ಮಾಡುತ್ತೆ. ಹಂಗಾಗಿ ಆದಷ್ಟು ಧೈರ್ಯವಾಗಿರಿ. ಯಾವಾಗ್ಲೂ ನೀವು ತುಪ್ಪ ತಿಂದಿರ್ತೀರ, ಅವಾಗ ಕೆಮ್ಮು ಬಿಟ್ಟಿರ್ತೀರ, ನನ್ಗೆ ಮತ್ತೆ ಲೈಫಲ್ಲೇ ಅದೇ ತರ ಆಗ್ಬಿಡುತ್ತೆ ಅಂತ ಕನ್ಫ್ಯೂಸ್ ಮಾಡ್ಕೊಂಡಿರ್ತೀರ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ. ಆದ್ರೆ ಏನು ಎಷ್ಟು ಧೈರ್ಯವಾಗಿರ್ತೀರೋ ಅಷ್ಟು ನಿಮ್ಗೆ ಈ ಅಲರ್ಜಿ ಮತ್ತೆ ಕೆಮ್ಮುಗಳು ಬೇಗ ವಾಸಿ ಆಗೋದಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ತಿಳಿಸ್ತಾ ಈ ಕಾರ್ಯಕ್ರಮ ಮುಗಿಸುವಂತ ಸಮಯ ಆಗಿದೆ. ಇದು ಪ್ರತಿ ಗುರುವಾರ ಮತ್ತೆ ಸೆಕೆಂಡ್ ಸ್ಯಾಟರ್ಡೆ, ಪ್ರತಿ ಗುರುವಾರ ಶನಿವಾರ ಮತ್ತೆ ಭಾನುವಾರ ಈ ಕಾರ್ಯಕ್ರಮ ಮೂಡಿ ಬರ್ತಾ ಇರುತ್ತೆ. ಹಲವಾರು ಸಮಸ್ಯೆಗಳನ್ನ ಎಷ್ಟೊಂದ್ ಜನ ಕೇಳ್ತಾ ಇರ್ತಾರೆ. ನೀವು ಕೂಡ ನೊಟ್ಟಿಗೆ ಮಾತಾಡ್ಬೋದು, ನಿಮ್ದು ಕೂಡ ಸಮಸ್ಯೆ ಅದನ್ನ ಬಗೆಹರಿಸ್ಕೋಬಹುದು. ಇವತ್ತು ಸೆಕೆಂಡ್ ಸ್ಯಾಟರ್ಡೆ ಆಗಿರೋದ್ರಿಂದ ಬೆಂಗಳೂರು ಮಲ್ಲೇಶ್ವರಂ ಶಾಖೆಯಲ್ಲಿ ಇರ್ತೀನಿ. ತಿಂಗಳಿಗೊಮ್ಮೆ ಮಾತ್ರ ಶನಿವಾರ ಸಿಗೋದು, ಎಲ್ಲರಿಗೂ ರಜಾ ಇರುತ್ತೆ ಅಂತ. ನಿಮಗೆ ನಂಬರ್ ಏನಾದ್ರು ನೋಟ್ ಡೌನ್ ಮಾಡ್ಕೊಳಕ್ ಆಗ್ಲಿಲ್ಲ ಅಂತ ಹೇಳಿದ್ರೆ ಜಸ್ಟ್ ಫೋಟೋ ತೆಗೆದು ಇಟ್ಕೊಳ್ಳಿ. ನಿಮಗೆ ಖಂಡಿತವಾಗ್ಲೂ ಅಲ್ಲಿ ನಂಬರ್ ಡಿಸ್ಪ್ಲೇ ಆಗ್ತಾ ಇರ್ತಲ್ಲ, ಫೋನ್ ಮಾಡ್ಬಿಟ್ಟು ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಪ್ರತಿ ಗುರುವಾರ ಕೂಡ ಬೆಂಗಳೂರು ಶಾಖೆಯಲ್ಲೇ ಇರ್ತೀನಿ. ಬರೋ ಮುಂದಿನ ಶುಕ್ರವಾರ ಅಂದ್ರೆ 17ನೇ ತಾರೀಕು ಹಾಸನಲ್ಲಿ ಇರ್ತೀನಿ. ಅದ್ರ ಮುಂದಿನ ಶುಕ್ರವಾರ 24ನೇ ತಾರೀಕು ಮೈಸೂರು, ಅದ್ರ ಮುಂದಿನ ಶುಕ್ರವಾರ 31ನೇ ತಾರೀಕು ಧಾರವಾಡಲ್ಲಿ ಇರ್ತೀನಿ. ಗುರುವಾರ ಶುಕ್ರವಾರ ಬಿಟ್ಟು ಉಳ್ಕಿದ್ದೀನಲ್ಲ ಜಗಳೂರಲ್ಲಿ ಇರ್ತೀನಿ. ನಿಮ್ದು ಯಾವುದೇ ಥರದ ಸಮಸ್ಯೆ ಇದ್ರೂ ನೇರವಾಗಿ ಕೂಡ ಬಂದು ಭೇಟಿಯಾಗ್ಬೋದು. ಎಷ್ಟೊಂದು ಕಾಯಿಲೆಗಳಿಗೆ ಆಪರೇಷನ್ ಇಲ್ದಂಗೂ ಕೂಡ ವಾಸಿ ಮಾಡ್ಕೋಬಹುದು ಅಂತ ತಿಳಿಸ್ತಾ ಮತ್ತೆ ಮುಂದಿನ ಸಂಚಿಕೆಯೊಳಗೆ ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಮುಖಾಂತರ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ayush tv, ಆರೋಗ್ಯಕರ ಜೀವನ ಶೈಲಿಗೆ. ನಮಸ್ಕಾರ.